ಪ್ರಮುಖ ಬೇಡಿಕೆಗಳು ಈಡೇರಿಸುವಂತೆ ಒತ್ತಾಯಿಸಿ ಸರ್ವಾಂಗೀಣ ಸುದ್ದಿ ಹೋರಾಟ ಸಮಿತಿ ಸಾಂಕೇತಿಕ ಧರಣಿ. ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಕೊಪ್ಪಳ ಶನಿವಾರದಂದು ಗಂಗಾವತಿಯ ಬಸವೇಶ್ವರ ಪುತ್ಥಳಿಯ ಎದುರು ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಒಂದು ದಿನದ ಸಾಂಕೇತಿಕ ಧರಣಿಯನ್ನ ಶನಿವಾರದಂದು ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಬಸವರಾಜ ಬಗಲ್ಮನಿ ಮಾತನಾಡಿ, ಗಂಗಾವತಿ ವಿಧಾನಸಭಾ ಹಾಗೂ ಕನಕಗಿರಿ ವಿಧಾನಸಭೆ ಕ್ಷೇತ್ರದಲ್ಲಿ ಸರ್ಕಾರಿ ಕಚೇರಿಗಳನ್ನು ಸರ್ಕಾರದ ಕಟ್ಟಡಗಳಿಗೆ ಸ್ಥಳಾಂತರಿಸುವುದು, ಗಂಗಾವತಿಯಲ್ಲಿ ಸಿಟಿ ಮಾರ್ಕೆಟ್ ಪ್ರಾರಂಭಿಸುವುದು, ಉಪಯೋಗವಾಗದ ಆಸ್ಪತ್ರೆಗೆ ಹೃದಯ ರೋಗ ತಜ್ಞರನ್ನ ನೇಮಿಸುವುದು, ಅಂಗನವಾಡಿ ಹಾಗೂ ವಸತಿ ನಿಲಯಗಳಿಗೆ ಸ್ವಂತ ಕಟ್ಟಡ ಕಲ್ಪಿಸುವುದು, ಸರ್ಕಾರಿ ಶಾಲೆಗಳಲ್ಲಿ ಸುಸಜ್ಜಿತವಾದ ಶೌಚಾಲಯ ಹಾಗೂ ಶುದ್ಧವಾದ ಕುಡಿಯುವ ನೀರನ್ನ ಕಲ್ಪಿಸುವುದು ಸೇರಿದಂತೆ ಅತಿಥಿ ಉಪನ್ಯಾಸಕರಿಗೆ ಗೌರವದ ಹೆಚ್ಚಳ ಕಲ್ಪಿಸುವಂತೆ ಮಾನ್ಯ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಈ ಸಂದರ್ಭದಲ್ಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷ ಶರಣಪ್ಪ ಪ್ರತಿಭಟನೆಯನ್ನ ಬೆಂಬಲಿಸಿ ಮಾತನಾಡಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷ ಅಂಬರೀಶ್ ಹರಿಗೋಳ್, ಜಡಿಯಪ್ಪ ಹಂಚಿನಾಳ್, ಹರೀಶ್ ಸವಾಲ್, ಕೃಷ್ಣ ಭಟ್, ಪಂಪಾಪತಿ, ಕುರಿ ಬಸವರಾಜ್ ಕಡೆಬಾಗಿಲು, ಚಾಂದ್ ಪಾಷಾ, ಆಂಜನೇಯ, ಅಂಬರೀಶ್ ಪಾಟೀಲ್, ಐಹೊಳೆ ಮಲ್ಲಪ್ಪ, ನಿಂಗಪ್ಪ ಹೂಗಾರ್ ಇತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ದೊಡ್ಡಮನಿಯವರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಏನು ಗಂಗಾವತಿ ತಾಲೂಕು ಆದಾಯದಿಂದಲೂ ಕೂಡ ಹಲವಾರು ಕಚೇರಿಗಳು ಖಾಸಗಿ ಕಟ್ಟಡಗಳಲ್ಲಿ ನಡೀತಾ ಇದ್ದಾವೆ. ಉದಾಹರಣೆ ಅಬಕಾರಿ ಇಲಾಖೆ ಆಗಿರ್ಬೋದು, ವಾಣಿಜ್ಯ ತೆರಿಗೆ ಇಲಾಖೆ, CDPO ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, SC office, ST office ಮತ್ತು BCM ಇಲಾಖೆ, ನಗರ ಯೋಜನಾ ಪ್ರಾಧಿಕಾರ, ಹಲವಾರು ಇಲಾಖೆಗಳು ಇವತ್ತು ಬಾಡಿಗೆ ಕಟ್ಟಡದಲ್ಲಿದ್ದಾವೆ. ಸರ್ಕಾರಕ್ಕೆ ಇದರಿಂದ ಸಾಕಷ್ಟು ಆರ್ಥಿಕ ನಷ್ಟ ಉಂಟಾಗ್ತಿದೆ. ಇವುಗಳನ್ನು ಖಾಲಿ ಇರ್ತಕ್ಕಂಥ ಏನು ಸರ್ಕಾರಿ ಕಟ್ಟಡಗಳು, ಹಳೆ ತಹಸೀಲ್ದಾರ್ ಕಚೇರಿ ಆಗಿರ್ಬೋದು ಮತ್ತು ಪಶುಸಂಗೋಪನೆ ಇಲಾಖೆ ಇತರೆ ಕಚೇರಿಗಳು ಖಾಲಿ ಇದ್ದು ಅವುಗಳನ್ನು ಬಳಕೆ ಮಾಡಬೇಕು ಅಂತಕ್ಕಂಥದ್ದು ಒಂದು ನಮ್ಮ ಒತ್ತಾಯ ಆಗಿದೆ. ಅದರ ಜೊತೆಗೆ ಇಲ್ಲಿ ನಮ್ಮ ಸಿಟಿ ಮಾರ್ಕೆಟ್ ಸುಮಾರು 20 ವರ್ಷಗಳಿಂದ ನಿರ್ಮಾಣಗೊಂಡಿದೆ. ಅದು ಈ ಒಂದು ಸಾರ್ವಜನಿಕರಿಗೆ ಉಪಯೋಗ ಆಗ್ತಾ ಇಲ್ಲ. ಇದರಿಂದ ಸಾಕಷ್ಟು ಸರ್ಕಾರಕ್ಕೆ ಹೊರೆ ಆಗಿದೆ. ಜೊತೆಗೆ ಇಲ್ಲಿ ಟ್ರಾಫಿಕ್ ಕಿರಿಕಿರಿನೂ ಗಂಗಾವತಿಯಲ್ಲಿ ಹೆಚ್ಚಾಗಿದೆ, ಜನಸಂಖ್ಯೆ ಹೆಚ್ಚಾಗಿದೆ. ಅದನ್ನು ಸಿಟಿ ಮಾರ್ಕೆಟು ಏನು ಅಲ್ಲಿಗೆ ಸ್ಥಳಾಂತರ ಮಾಡಬೇಕಂತಕ್ಕಂಥದ್ದು ಒಂದು ಬೇಡಿಕೆ. ಇನ್ನೊಂದು, ನಮ್ಮ ಅಖಂಡ ಗಂಗಾವತಿ ತಾಲೂಕಿನಲ್ಲಿ ಇವತ್ತು ಹಾರ್ಟ್ ಡಾಕ್ಟ್ರು, ಹೃದಯ ತಜ್ಞ ಸ್ಪೆಷಲಿಸ್ಟು ಡಾಕ್ಟ್ರುಗಳು ಸರ್ಕಾರಿ ಆಸ್ಪತ್ರೆಗಳಿಲ್ಲ. ಯಾಕೆಂದರೆ ಬೇರೆ ಬೇರೆ ಕಾಯಿಲೆಗಳನ್ನು ನಾವು ತಡಿಬೋದು, ಆದರೆ ಹೃದಯದ ಬಗ್ಗೆ ಅಂದರೆ ಅದು ಯಾವಾಗ ಏನಾಗ್ತೈತೆ ಗೊತ್ತಿಲ್ಲ. ಹೀಗಾಗಿ ನಾವು ಬೇರೆ ಆಸ್ಪತ್ರೆಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಏನು ಡೆತ್ ಆಗ್ಬೋದು ಜನ. ಹಾಗಾಗಿ ಇಲ್ಲಿ ಒಬ್ಬ ಹೃದಯ ತಜ್ಞ ವೈದ್ಯರನ್ನು ನೇಮಕ ಮಾಡಬೇಕಂತಕ್ಕಂಥದ್ದು ಒಂದು. ಜೊತೆಗೆ ಅಂಗನವಾಡಿ ಮತ್ತು ಏನು ವಸತಿ ನಿಲಯಗಳವು SC ಇಲಾಖೆಯಿಂದ, ST ಇಲಾಖೆಯಿಂದ, BCM ಇಲಾಖೆಯಿಂದ, ಅಲ್ಪಸಂಖ್ಯಾತರ ಇಲಾಖೆಯಿಂದ ಸಾಕಷ್ಟು ಏನು ಹಾಸ್ಟೆಲ್ಗಳು ಇವತ್ತು ಬಾಡಿಗೆ ಕಟ್ಟಡದಲ್ಲಿ ಅವು ಯಾವುದೇ ಸೌಲಭ್ಯಗಳಿಲ್ಲ. ಮಕ್ಕಳಿಗೆ ಅಲ್ಲಿ ಮಲಮೂತ್ರ ಮಾಡಲಿಕ್ಕೆ ಅಂಗನವಾಡಿಗಳಲ್ಲಿ ಇಕ್ಕಟ್ಟಾದಂಥ ಪ್ರದೇಶದಲ್ಲಿ ಇವತ್ತು ಅಂಗನವಾಡಿಗಳಿದ್ದಾವೆ. ಇದ್ರ ಬಗ್ಗೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಹೀಗಾಗಿ ಅವುಗಳಿಗೆ ಸ್ವಂತ ಕಟ್ಟಡ ಒದಗಿಸಬೇಕಂತಕ್ಕಂಥದ್ದು ಒಂದು ನಮ್ಮದು ಬೇಡಿಕೆ ಆಗಿದೆ. ಜೊತೆಗೆ ಕನಕಗಿರಿ ಮತ್ತು ಕಾರಟಗಿ ತಾಲೂಕುಗಳು ಹೊಸದಾಗಿ ಪ್ರಾರಂಭ ಆಗಿ ಹಲವಾರು ವರ್ಷಗಳು ಕಳೆದಿದ್ದಾವೆ. ಆದರೂ ಅಲ್ಲಿ ಇನ್ನೂ ಅನೇಕ ಕಚೇರಿಗಳು ಪ್ರಾರಂಭವಾಗಿಲ್ಲ. ಹೀಗಾಗಿ ಅಲ್ಲಿ ಅನೇಕ ಕಚೇರಿಗಳನ್ನು ಈಗೀಗ ನಮ್ಮ ಏನೋ ಶರಣಪ್ಪ ದೊಡ್ಡಮನಿ ಅವರು ಹೇಳಿದ್ರು, ಅಲ್ಲಿ ಮಿನಿ ವಿಧಾನಸೌಧ ಆಗಬೇಕಾಗಿದೆ. ಅಲ್ಲಿ ಕನಕಗಿರಿ ತಾಲೂಕಿನಲ್ಲಿ ಮತ್ತು ಕಾರಟಗಿ ತಾಲೂಕಿನಲ್ಲಿ ಮಿನಿ ವಿಧಾನಸೌಧ ಆಗಬೇಕಾಗಿದೆ. ಅಲ್ಲಿ ರೈತರಿಗೂ, ಅಲ್ಲಿ ವಿದ್ಯಾರ್ಥಿಗಳಿಗೂ, ಅಲ್ಲಿ ಬಡವರಿಗೂ ಅಲ್ಲಿ ಅನುಕೂಲ ಆಗಬೇಕಾಗಿದೆ. ಜೊತೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಏನು ಬಸ್ ಸೌಲಭ್ಯಗಳಿಲ್ಲ ಅಲ್ಲಿ. ಈಗ ಕನಕಗಿರಿ, ಕಾರಟಗಿ ತಾಲೂಕುಗಳಲ್ಲಿ.